ನಮಸ್ಕಾರ ರೀ. ಇವ್ರು ನನ್ನ ಗೆಳತಿ ಹೇಮರೆಡ್ಡಿ ಮಲ್ಲಮ್ಮ, ಇವರು ಬಡ್ಡಿ ಬಂಗಾರಮ್ಮ, ಇವರು ಕಿತ್ತೂರಾಣಿ ಚೆನ್ನಮ್ಮ, ಇವರು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ನಾನು ಬೆಳವಡಿ ಮಲ್ಲಮ್ಮ. ಇಷ್ಟರು ಕೂಡಿ ಹಾಡು ಹಾಡ್ತೀವಿ. ಬೀಸಾಕ ಕುಂತೀನಿ ಬಿಳಿಜೋಳ ಗೆಳತ್ಯವ್ವ, ಬೀಸಾಕ ಕುಂತೀನಿ ಬಿಳಿಜೋಳ ಗೆಳತ್ಯವ್ವ, ಬಿತ್ತಾಕಿಟ್ಟೇನೆ ಬಿಳಿಜೋಳ, ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ. ಕುಟ್ಟಾಕ ಕುಂತೀನಿ ಗೋಧಿಯ ಗೆಳತ್ಯವ್ವ, ಕುಟ್ಟಾಕ ಕುಂತೀನಿ ಗೋಧಿಯ ಗೆಳತ್ಯವ್ವ, ಬಿತ್ತಾಕಿಟ್ಟೇನೆ ಗೋಧಿಯ, ಬಿತ್ತಾಕಿಟ್ಟೇನೆ ಗೋಧಿಯ, ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ. ಕಸದಾಗ ನಿಲಬೇಡ ಕಸ್ತೂರಿ ನನ್ನ ಗೆಳತಿ, ಕಸದಾಗ ನಿಲಬೇಡ ಕಸ್ತೂರಿ ನನ್ನ ಗೆಳತಿ, ಕಸಬಿ ಸೆವ್ವ ನನ್ನ ಮನದಾಗ, ಕಸಬಿ ಸೆವ್ವ ನನ್ನ ಮನದಾಗ, ಕಸಬಿ ಸೆವ್ವ ನನ್ನ ಮನದಾಗ ಗೆಳತಿ, ಕಸಬಿ ಸೆವ್ವ ನನ್ನ ಮನದಾಗ ನನ್ನ ಗೆಳತಿ, ಕಸ್ತೂರಿ ಬಾಯಂದ ಕರೆದೇನ, ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ.